ಚಿನ್ನ,
ಓ ಓ
ಬಂಗಾರ,
ಮಾಮ ಎಲ್ಲದಿ? ನಿನ್ನಿದಿಂತ್ರ ಒಂದು ಲೆಕ್ಕನ ಬೇರೆ, ಇವತ್ತಿನ ಲೆಕ್ಕನ ಬೇರೆ. ನೀನೆ ನಿಮ್ಮ ದೋಸ್ತರ ಕಡೆ ನಾನು ಹುಚ್ಚಾಯ ಬಡ್ಸಂಗ್ ಬಡಿಸಿ ಆ ಶೀಟ್ ನಾ ಏನ ಮರ್ತಿಲ್ಲ. ಇವತ್ತು ನೀನು ನನ್ನ ಕೈಯಾಗ ಜರ್ಕರ್ ಸಿಕ್ಕಪ್ಪ ಅಂದ್ರ ನಿನ್ನ ಹುಚ್ಚನಾಯ ಅಲ್ಲ, ಯಾ ನಾಯಿ ಬಡ್ದಂಗೆ ಬಡಿತು ನನಗೆ ಗೊತ್ತಿಲ್ಲ. ಮಾಮ ನಿನ್ನ ಮ್ಯಾಲ ನನಗೆ ಫುಲ್ ಸಿಟ್ಟೈತಿ. ಮಾಮ ಎಲ್ಲದಿ? ಇವತ್ತು ನೀನು ಬಿಡುದಿಲ್ಲ.
ನಾ ಏನ ಕೇಳ್ಬೇಕು ಕೇಳೇನು?
ಹಾಂ, ಏನರ ಕೇಳೋದಂದ್ರೆ ಉಂಗುರ ಪಂಗುರ ಕೇಳಕ್ಕೆ ಹೋಗ್ಬೇಡ. ಹ್ಞೂ, ಕೇಳಿ ಏನು?
ಮಾಮ ಎಲ್ಲದಿ ಎಲ್ಲದಿ? ಇವತ್ತು ನಿನ್ನ ಬಿಡುದಿಲ್ಲ. ಇವತ್ತು ನಿನ್ನ ಇಲಿ ಹಿಡ್ದಂಗ ಹಿಡಿಸಿಂದ್ರ ಫ್ರೈ ಮಾಡ್ಕೊಂತಿತ್ತೀನಿ. ಉಪ್ಪ ಖಾರ ಹಚ್ಚ.
ಹಾ, ನಿಮ್ಮ ಮಂಗ್ಯಾನ ಮಗನ ನೀ ಕಮ್ಮಗೆ ಇಲ್ಲಿ ನಿದ್ದೆ ಮಾಡಕ್ಕೂ ಬಿಡಂಗಿಲ್ಲ.
ಏ
ಏ ಗುಂಡ್ಯಾ, ನೀನ ಇಲ್ಲಿ ಯಾಕೆ ಬಂದಿ ಹೋ ಮಗನ?
ಹಾ,
ಕಮ್ಮ ನಿದ್ದೆ ಮಾಡಕ್ ಬಿಡುವಲ್ಲ ಯಾಕ?
ಏ ಅದು ಇರ್ಲಿ ಬಿಡು, ನಮ್ಮ ಮಾವನ ಹುಡ್ಕ್ಲಾತಿನ.
ಎದಕ್ ಹುಡ್ಕಾಕತ್ತಿ?
ನಮ್ಮ ಮಾವ ನನಗೊಂದು ಮೋಸ ಮಾಡ್ಯಾನು, ಮೋಸ ಮಾಡ್ಯಾನ. ಅದಕ್ಕ
ಏ ನಿಮ್ಮ ಅವನು ಸಾಬ್ರಿ ನನ್ನ ಮುಂದೆ ಮಾತಾಡ್ಬಿಡು, ನನಗೆ ಭಾಳ ದುಃಖ ಮಾಡ್ಯಾನವ.
ಏನು ಮಾಡ್ಯಾನು?
ಇರ್ಲಿ, ಕಸದಾಗ ಅದಾನಂತ ಹೆಲ್ಪ್ ಮಾಡಿದ್ರ 2 ವರ್ಷದಿಂದ ನಾ ಆಕಿನ ಲವ್ ಮಾಡಾಕ್ತಿದ್ನಿ.
ಹಾ,
ಆಕಿನ ಬಿಟ್ಟು ಈಗ 6 ತಿಂಗಳದಾಗ ಆಕಿನ ಪಟಾಯಿಸ್ಕೊಂಡು ಅಲ್ಲಿ ಅವ್ರ ಮನೆ ಮುಂದೆ ಕೂತಾರು, ಕೈ ಕೈ ಹಿಡ್ಕೊಂಡು ನನಗೆ ಹೊಟ್ಟೆ ಹೊಡೆದತ್ತೀಗ.
ಈ ಒಂದು ವಿಚಾರ ನನಗೆ ಗೊತ್ತಿದ್ದಿಲ್ಲಲ್ಲೋ ನಮ್ಮ ಮಾವ ಹಿಂಗ್ ಮಾಡ್ಯಾನ ಅನ್ನೋದು. ಆ ಹುಡುಗಿ ಯಾರು?
ಏ ಸಾವ್ಕಾರ ದುಂಡಾಪನ ಮಗಳು.
ಆ ಹಂಗಂದ್ರ ನಮ್ಮ ಮಾವ ಎಲ್ಲಿರ್ತಾನ?
ಏ ನಿಮ್ಮ ಮಾವ ದುಂಡಾಪ ಸಾವ್ಕಾರ ಮನ್ಯಾಗ ಯಾವಾಗ ಇರಂಗಿಲ್ಲ, ಅವಾಗ ಅವ್ರ ಮನ್ಯಾಗ ಇರ್ತಾನೋ ಮರ್ಯ. ಅದನ್ನ ನೋಡಿ ಕಣ್ಣಾರೆ ನಂಗೆ ತಡಿಯಾಕಾಗಲಾರಕ್ಕೆ ಹೊಟ್ಟಿ ಹುರ್ಕೊಂಡು ಬ್ಯಾಡ ಅವ್ರ ಸವಾಸ ಅಂತೇಳಿ ಇಲ್ಲಿ ಬಂದು ಮಕ್ಕೊಂಡು ನೀ ಬಂದು ಇಲ್ಲಿ ಹೋಗ್ಕೊಳಕತ್ತಿ. ನಡಿಯ ಕಡೆ.
ಹಂಗಂದ್ರ ನೀ ಇಲ್ಲೇ ಕಿಸ್ಕೊಂಡ್ ಬೀಳು, ನಾ ಹೋಗಿ ನಮ್ಮ ಮಾವನ ಶೇಖಾವಳಿ ತೆಗದ್ಸಿಂದ್ರ ಅವನಿಗೊಂದ್ ಎರಡು ಪಂಚ್ ಕೊಟ್ಟಿಸಿಂದ್ರ ಬರಬ್ಬರಿ ಮಾಡ್ತೀನೋ. ನೀ ಬೀಳಿ ಇಲ್ಲೇ ನಾಯಿ ಬಿದ್ದಂಗ.
ಏಯ್ ಅಲ್ಲಿ ಏನಾಕೈತಿ ನಂಗೆ ಹೊಳ್ಳಿ ಬಂದು ಹೇಳ್ಬೇಕಾ?
ಏ ಸುಮ್ ಮುಚ್ಕೊಂಡ್ ಬೀಳು ಅದೇ, ನನ್ನ ಟೆನ್ಷನ್ ನನಗ.
ಹೋಗ,
ಏ ಮುಂಜಾನ ಮಗನ ಇದು.
ಬೆಂಕಿ ಹಚ್ಚಿನಿ.
ನೀ ನನ್ನ ಎಷ್ಟು ಲವ್ ಮಾಡ್ತಿ?
ನಾನಾ? ಏ, ಇಡೀ ಪ್ರಪಂಚದಾಗ ಯಾರೂ ಮಾಡಂಗಿಲ್ಲ. ಆ ನಮೂನಿ ಲವ್ ಮಾಡ್ತಾನೆ ನಾನು ನಿನ್ಗೆ. ಒಂದು ಊಟ ಮಾಡಂಗಿಲ್ಲ, ನಿದ್ದೆ ಮಾಡಂಗಿಲ್ಲ, ಉಪವಾಸ ಇರ್ತಾನ ನಿನ್ನ ಸಲುವಾಗಿನ.
ಹೌದಾ?
ಹ್ಞೂ,
ಇಲ್ಲದಿ ಆ ಮಗನ.
ಹಂಗೆಂಗ?
ಹಂಗೆ ಅಂದ್ರೆ ಏನು? ಹಂಗೆ ಅನ್ಕ ಉಪವಾಸ ಇರಕ್ಕೆ ಆಗಂಗಿಲ್ಲ. ಸುಮ್ಮ ಸ್ವಲ್ಪ ಅಲ್ಪ ಸ್ವಲ್ಪ ತಿತ್ತನ. ನೀ ಏನು ಕಾಳಜಿ ಮಾಡಕ್ಕೆ ಹೋಗ್ಬೇಡ. ಇನ್ನೇನು ಮದುವೆ ಹಾಕಿವಲ್ಲ, ಶಿಸ್ತ ಒಂದು ಗಡಿಗೆ ನುಚ್ಚ, ಆಮೇಲೆ ಒಂದು ಗಡಿಗೆ ಸಾಂಬಾರ ಮಾಡಿ ಇಡಾಕತ್ತಿ. ತಿಂದ ಕಿಶಿಂದ ಲವ್ ಮಾಡ್ಕೋತ ಆರಾಮಿರುನು.
ಆ ಹುಡುಗಿ ಜೋಡ ಕೂತಿ ನನಗೆ ಎಲ್ಲಾರ ಕಡೆ ಹ್ಯಾಂಗ ಹುಚ್ಚನಾಗಿ ಒದಸ್ದಂಗೆ ಒದಿಸಿ ನಾಯಿಗೆ ಬಡಸ್ದಂಗೆ ಬಡಿಸಿ ಅವ್ರ ಅಪ್ಪನ ಕರ್ಕೊಂಡ್ ಬಂದು ನಿನ್ನ ಹಂಗೆ ನಾಯಿ ಬಡಿಸ್ದಂಗೆ ಬಡಿಸ್ಲಿಕ್ಕಪ್ಪ ಅಂದ್ರ ನನ್ನ ಹೆಸರು ತುರುಗು ಗುಂಡ್ಯಾನಿ ಅಲ್ಲ ಮಗನ. ನನ್ನ ತಲೆ ಬಗ್ಗೆ ನಿನಗೆ ಗೊತ್ತಿಲ್ಲ. ಶೇಡಿಗೆ ಶೇಡ ಮುಯ್ಯಿಗೆ ಮುಯ್ಯ ತೀರಿಸ್ಕೊಳಿಗೆ ತಗೊನಿ.
ಹಂಗಾದ್ರ ನಮ್ಮಪ್ಪಗೆ ಹೇಳಿ ಮದ್ವೆಗೆ ಒಪ್ಪಿಸ್ಲ.
ಹಾಂ, ನಿಮ್ಮಪ್ಪಗ? ಏ, ಇದು ನನ್ನ ಕೈದೇ ಆಗಂಗಿಲ್ಲ. ಯಾಕಂದ್ರೆ ನಿಮ್ಮ ಅಪ್ಪನ ನೋಡಿನಂದ್ರೆ ನನ್ನ ಕೈಕಾಲೆಲ್ಲ ಗಡಗಡ ಗಡಗಡ ನಡಗ್ತಾವ. ನೀನೇ ಹೇಳ ನಿಮ್ಮಪ್ಪಗ.
ನೀನ ಹೇಳು, ನೀನ ಹೇಳು, ಒಪ್ಪಿಸ್ಲ.
ಏ, ನನ್ನ ಕಡೆ ಆಗಂಗಿಲ್ಲ ಅದ. ಹೆಂಗೂ ನೀ ಒಬ್ಬಕ್ಕೆ ಮಗಳ, ನಿಮ್ಮ ಅಪ್ಪ ನಿನ್ನ ಮಾತು ಕೇಳತ್ತನ್ಲ, ನೀನೇ ಹೇಳ.
ಏ ನನಗಾಗಲ್ಲಪ್ಪ. ಯಾಕ ನೀನ ಹೇಳಿದ್ರೆ ಏನಾಗ್ತೈತಿ?
ಏ ನನಗೆ ಆಗಂಗಿಲ್ಲ ಅಂತ ಹೇಳತ್ತನ, ಯಾಕಂದ್ರೆ ನಿಮ್ಮ ಅಪ್ಪನ ನೋಡಿದ್ರೆ ಅಂಜಿಕೆ ಬರ್ತೈತಿ.
ಹಂಗಿದ್ರ ನೀನು ಹೇಳುದ್ ಬೇಡ, ನಾನು ಹೇಳುದ್ ಬೇಡ, ನಂಗೂ ಹೇಳಕ್ ಹೆದರಿಕೆ ಬರ್ತೈತಿ.
ಹ್ಞೂ ಹ್ಞೂ ಏನ?
ಒಂದು ಕೆಲಸ ಮಾಡೋನು, ಓಡಬಿಡುನು.
ಹಾಂ, ಏಯ್ ನಾನು ಏನು ತಿಳಿದೀನಿ? ಹಾಂ, ನಾನು ಲವ್ ಮಾಡೋದಂದ್ರೆ ಇಷ್ಟ ನಿಂದ? ನನ್ನ ಬಗ್ಗೆ ಏನೂ ಅರ್ಥ ಮಾಡ್ಕೊಂಡಿಲ್ಲ ನೀ.
ಏನ್ರ ಮಾಡಕತ್ತಾರ ಇವ್ರ ಮಕ್ಕಳು?
ಅಲ್ಲ, 20 ವರ್ಷದಿಂದ ನಿಮ್ಮ ಅಪ್ಪ ನಿನ್ನ ಸಾಕಿ ಬೆಳ್ಸ್ಯಾನ, ನಾ 6 ತಿಂಗಳಾತು ಲವ್ ಮಾಡಕತ್ತ, ನನ್ನ ಬೆನ್ನ ಹತ್ತಿ ಬರ್ತಿ, ಇದು ಸಾಧ್ಯ ಇಲ್ಲ. ನಿಮ್ಮ ಅಪ್ಪಗೆ ಹೆಂಗಾರ ಮಾಡಿ ನಾ ಒಪ್ಪಿಸ್ತಾನ, ಆಮೇಲೆ ನಿನ್ನ ಲಗ್ನ ಹಾಕನ. ಅಲ್ಲ, ಹೆಂಗೂ ಈಗ ತುಳಸಿ ಲಗ್ನ ಬಂದೈತಿ, ತುಳಸಿ ಲಗ್ನ ಆದ ಒಂದು 5 ದಿವ್ಸಿಗೆ ನಾನು ನೀನು ಲಗ್ನ ಆಗೋನು. ಹ್ಞೂ.
ಚಿಪ್ಪಿನೊಳಗಡೆ ಮುತ್ತು ಮಲಗಿದೆ, ಮುತ್ತಿನೊಳಗಡೆ ಮತ್ತು ಮಲಗಿದೆ, ಮತ್ತು ಈಗ ನಿದ್ದೆಗೇರಿದೆ ಮರುಭೂಮಿಗೆ ಮನೆ.
ಏನ್ ಹಾಡಿದು? ಚಿಪ್ಪಿನೊಳಗೆ ಮುತ್ತು ಮಲಗಿದೆ, ಮುತ್ತಿನೊಳಗೆ ಮಾತು ಮಲಗಿದೆ. ಮಗನ ಅವ್ರ ಅಪ್ಪ ಕರ್ಕೊಂಡ್ ಬಂದು ನಿನ್ನ ತೆರೆಯಾಣ ಚಿಪ್ಪ ಹೊಡಿಸ್ಲಿಕ್ಕೆ ತಗೋ ಮಗನ. ನೋಡಾಕತ್ತಿ ಬಿಡುದಿಲ್ಲ. ನಮ್ಮ ಉದ್ದೇಶ ತೆಕ್ಕಿ ಬಿಡೋದಲ್ಲ, ಇವನು ಹಳ್ಳ ಹಿಡ್ಸುದು, ಊರು ಬಿಡಿಸೋದು, ಓದಿಸೋದು. ಬರ್ತೀನಿ ಮಗನ.
ಆಹಾ ಆಹಾ, ಎಂಥ ಧ್ವನಿ ಇದು! ಇಂಥ ಹಾಡು ಕೇಳಿ ಭಾಳ ದಿವಸ ಆಗಿತ್ತು. ಇವತ್ತ ನನ್ನ ಕಿವಿ ಅದಾವತ್ತು ಗೊತ್ತಾತ್ ನೋಡಿ ನನಗೆ.
ಅಂದ್ರ ಬೇಬಿ, ನೀ ನನ್ಗೆ ಅಸಹ್ಯ ಮಾಡಕತ್ತಿ?
ಏ ನಿನಗೆ ಯಾಕೆ ಅಸಹ್ಯ ಮಾಡಲಿ, ಅಷ್ಟು ಚಂದಂಗೆ ಅಷ್ಟು ಸುಮಧುರವಾಗಿ ಹಾಡಿದ್ದೀನಿ.
ಏ ಹುಡುಕ್ ಹುಡುಕಿ ಒಂದಾಕ್ ಬಂದು ಕರೆ ಈ ದುಂಡ ಸೋಕಾರ ಸಿಗಲ ತಯಾರಿಲ್ಲ. ಅಲ್ಲ, ಒಂದ್ ಸ್ವಲ್ಪ ಹೊಲ ಆಯ್ತಪ್ಪ ಅಂದ್ರೆ ಬೆಕ್ಕ ಜಿಗದ್ ಜಿಗದ್ ಪಟ ಪಟ ಹುಡುಕ್ಬೋದಾಗಿತ್ತು. ಇವ ಊರ್ ತುಂಬ ಎಲ್ಲ ಹೊಲ ಹಿಡಿತಾನ, ಊರ್ ತುಂಬ ಎಲ್ಲ ಹೊಲ ಮಾಡ್ಕೋತಾನ. ಇನ್ ಎಲ್ಲಿ ಹುಡುಕಾಡ್ಬೇಕು ನಾವು? ಇವತ್ತು ನಮ್ಮ ಅವನ್ ಬಿಡುದಿಲ್ಲ, ಇವತ್ತು ನಮ್ಮ ಅವನ ಪೊಲೀಸ್ ಶೇಖಾಳಿ ಮಾಡಿಸ್ತೀನಿ ಅವ್ನ ಕೈಯ ಸಿಕ್ಕ ಅಂದ್ರ. ಅಯ್ಯೋ ದುಂಡ ಸೋಕಾರ ಇಲ್ಲೇ ಇದ್ದಿಲ್ಲ ನೀ?
ಹಾ, ಯಾಕೋ ಗುಂಡೆ, ಯಾಕೋ ಅವಸರ ಬರಾಕತ್ತಿಲ್ಲ?
ಸೌಕಾರ ಸೌಕಾರ ಸೌಕಾರ!
ಏ ಯಾಕಲೆ, ಯಾಕೆ ದನ ಒದರಿದಂಗ ಒದರಾಕತ್ತಿ? ಯಾರು ಸತ್ರನ? ಎಟ್ ಗಾಬಾಗಿ ಬಂದಿಲ್ಲ, ಸುದ್ದಿ ತಂದೆ ನಮ್ಮ ಸತ್ತದ್ದು.
ಏ ಸತ್ತಿ ಸುದ್ದಿ ಅಲ್ರಿ ಸೌಕಾರ, ಬ್ಯಾರೆ ಸುದ್ದಿ ತಂದಿನ್ರಿ ನಾ.
ಹಾ, ಬ್ಯಾರೆ ಯಾವ್ದು?
ಆ ಸೌಕಾರ, ನೀವ್ ಇಲ್ಲಿ ದುಡಿಯಾತ್ರಿ, ನಿಮ್ಮ ಮಗಳು ಮನ್ಯಾಗ ದುಡಿಯಾತಾಳ.
ಹೌದು. ಏ ಮತ್ ಹೆಣ್ಣು ಮಗಳು ಮತ್ ಮನ್ಯಾಗ ದುಡಿಲತ್ತ ನಮ್ಮ ಸಣ್ಣಂದಿರ್ತ ಇಲ್ಲಿ ಹೊರಗೆ ಕಳ್ಸಲ್ಪ, ಮತ್ ಮನ್ಯಾನ ಕೆಲಸ ಮಾಡ್ಕೊಲಿಲ್ಲ, ಮನ್ಯಾಗ ದುಡಿದ್ರಿ ಅಂತ ತಪ್ಪಾಯ್ತು. ದೊಡ್ಡ ಸಾವ್ಕಾರ ಅದ ನಾವು, ನಾವೊಬ್ಬ ದೊಡ್ಡದ ದುಡಿತನ ಇಲ್ಲಿ. ಹೇಳಿ ಏನಾತು?
ದುಡಿಯೋದಂದ್ರ ಹಂಗಲ್ರಿ, ಒಬ್ಬ ಹುಡುಗನ್ ಜೋಡಿ ಕೂತಾಡ್ರಿ.
ಏನಾತ? ಹುಡುಗರ ಜೋಡಿ ಓಣ್ಯಾವ ಯಾವ ಹುಡುಗರ ಜೋಡಿ ಕೂತಿರ್ಬೇಕು ಆಟ ಆಡ್ಕೋ ಟೈಮ್ ಪಾಸಿಗೆ?
ಏ ಸಣ್ಣ ಹುಡುಗ ಅಲ್ರಿ, ಬಸಂದ್ ಹರಕ್ ಬಂದಾನ್ರಿ, ನನ್ನಂಗ ಅದಾನ್ರಿ ಅವ, ಅವನ್ ಜೋಡಿ ಕೂತಾಡ್ರಿ.
ಹಾ, ಏ ಏನ್ ಹೋತ ಮಗನ?
ಏ ಸೌಕಾರ ಕರೇರಿ.
ಲೇ ಮಗನ, ನನ್ನ ಮಗಳ ಅಂತ ನನಗೆ ಗೊತ್ತೈತೆ.
ಆ
ಈಟಿರಾಕಿಲ್ಲ ನಾ ಹುಟ್ಟಿಸಿ ನಾ ಬೆಳೆಸಿ ನಾ ಮಗಳ. ಆಕಿ ಗುಣಗಳು ಏನದಾವೆಲ್ಲ ನನಗೆ ಗೊತ್ತೈತಿ. ಬೇಕು ಬ್ಯಾಡದ್ದೆಲ್ಲ ನನಗೆ ಹೇಳ್ತಿರ್ತಾಳೆ ಆಕಿ ಆಗು ಹೋಗುದು. ನೀ ಏನ್ ಹೇಳಾಕತ್ತಿ ಮಗನ? ಕರೆ ಹತ್ತ ನೀನು ಜಾಡ್ತಂದೆ ಮಗನ.
ಏ ಅದ ತೆಳಗಿಳಿಸ್ರಿ.
ಈಗ ನೀವು ಹೊಲ್ದಾಗ ಬಂದು ಕೆಲಸ ಮಾಡತ್ತಿರ್ತೀರಿ, ಆಕಿ ಮನ್ಯಾಗ ಏನ್ ಮಾಡ್ತಾಳ ನಿಮ್ಗೆ ಗೊತ್ತಿರತ್ತೇನ?
ಹೌದು.
ನಾ ಕಣ್ಣಾರಿ ನೋಡಿನ್ರಿ, ಕುತ್ತಾಡ್ರಿ ಆಕಿ ಒಬ್ಬ ಹುಡುಗನ್ ಜೋಡಿ.
ಏ ಮಗನ, ಮತ್ತ ನೀನು ಸುಮ್ಮ ಬಿಡಂಗಿಲ್ಲ, ಸುಮ್ಮ ಹೊಕ್ಕೆನ ಒದೇದ.
ನೀವು ಒದ್ರ ಒದ್ರಿ, ತುಳಿದ್ರ ತುಳಿ ಕರೆ, ಆಕಿ ಕುತ್ತಿದ ಮಾತ್ರ ಕರೆ ಐತ್ರಿ, ನಾನು ಆನಾಗಿತ್ರಿ.
ಏ ನಡೀಲ ಮಗನ, ತೋರ್ಸ್ ನಡಿ. ನಿನ್ನ ಬಿಟ್ಟು ಕೇಳ ಮಾತ್ರ ಜಾಡ್ಸೆ ಬಿಡ್ತಾನೆ ಮಗನ ನೀನು.
ಏ ಏ ಕರೆ ರೀ.
ಆಟ ಚ ಮಗನ, ನನ್ನ ಮಗಳ ಬಗ್ಗೆ ಇಲ್ಲ ಸಲದ ಅಪಾದ ವರ್ಷ ಆಗತ್ತೆ.
ಏ ನಾ ಸುಳ್ಳು ಹೇಳಲ್ರಿ, ಉಪ್ಪಿಡ್ತೀನಿ ಬಾಯಿಲ್ಲ ಎಂದು ಸುಳ್ಳು ಹೇಳಲ್ಲ, ಸುಳ್ಳು ಮಾತು ಬರುದಿಲ್ರಿ. ಬೇಕಾದ್ರೆ ಬರ್ರಿ, ನಾ ತೋರಿಸ್ತೀನಿ ತೆಗಿನ,
ಏ ನಡೀಲ ನೋಡ್ರ ಮಗನ, ಜನ ನಡಿ.
ಬರ್ರಿ ತೋರಿಸ್ತೀನಿ ಬರ್ರಿ ನಾ.
ಏ ಮಗನ, ಇಲ್ಲ ಸಲದ ಅಪವಾದ ವರ್ಷ ನೋಡ್ಲೆ. ಇನ್ನೊಂದ್ ಇಟ್ಟ ಇಲ್ಲೇ ನಿಂತ ಮಗನ. ನನ್ನ ಮಗಳು ಏನ್ ಅನ್ನೋದು ನನಗೆ ಗೊತ್ತೈತೆ. ಸುಮ್ಮ ಜಾಗ ಖಾಲಿ ಮಾಡಿದಿ ಪಾಡ, ಇಲ್ಲಿಗೆ ನಿನ್ನ ನಿನ್ನ ನಡ ಮುರುವಂಗ ಬಿಡ್ತಾನ ಮಗನ.
ಏ ನೀವು ನಡ ಮುರಿರಿ, ತಲಿ ಮುರಿರಿ, ಆದ್ರ ಅವ್ರು ಮಾತ್ರ ಕೂತಿದ್ ಕರೆ ಐತಿ. ನಾ ಇದೇ ಕಣ್ಣಿಲ್ ನೋಡಿನ್ರಿ.
ಲೇ ಹೊಕ್ಕಿ ಜಾಡ್ಸಲೇ ನೀನು ಮತ್ತ.
ಏ ಇಲ್ರಿ, ನೀವು ನೋಡ್ ಹೊಲಾತ್ರಿ, ಬರ್ರಿ ಪಟಾಪಟ.
ಏ ಏನು ತಗೊಂಡು ಹಡ್ಡಿ
ಯಪ್ಪ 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 ಏ ಯಪ್ಪ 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 ಸೋಕ ಸೋಕ ಯಪ್ಪ ಏ ಸೋಕ ಯಪ್ಪ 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 ಸೋಕರ ಏ ಸೋಕರ ಏ ಸೋಕರ ಕಲ್ಲು ತಾಯಿ ಹೊಡಿಬೇಡ.
ನನ್ನ ಮಗಳ ಬಗ್ಗೆ ಸುಳ್ಳು
ಏ ಸೋಕರ ಏ ಸೋಕರ ಏ ಇಲ್ಲ ಇಲ್ಲ ಸುಳ್ಳು ಹೇಳಿನ್ರಿ, ನಾ ಸುಳ್ಳು ಹೇಳಿನಿ.
ಹೆಂಗವ ಮಗನ, ನನಗ್ ಗೊತ್ತೈತಿ. ನನ್ನ ಮಗಳು ಎಂತ ಎಂತ ನನಗೆ ಗೊತ್ತೈತಿ.
ಯಪ್ಪ ಯವ್ವ
ಆಟ ಚ ಮಗನ, ಇಲ್ಲ ಇಲ್ಲ ಸಲದ ಹೇಳ್ಕೋತ ಮಗನ.
ಅಪ್ಪ ಏ
ಇನ್ನೊಮ್ಮೆ ಇಂಥ ಸುದ್ದಿ ಏನಾರ ತಂದು ನಾನು ತೋಟದ ಕಡೆ ಬಂದೆ ನೀನು ಕಟ್ಟಿದ ನಾಯಿ ಅಂತ ಕಾಲ ಮುರಿತಾನ ಮಗನ.
ಏ ಸೋಕರ್ ಏ ಏ ಇಲ್ಲ ಸೋಕರ ಯಪ್ಪ ಅಪ್ಪ ಅಯ್ಯವ್ವ ಸೊಂಟ.
ನಡಿ. ಆಟ ಚ ಮಗನ, ಆಟ ಏನ?
ಏ ಸೋಕರ, ಆದ್ರೂ ಇದು ಕರೇನ ಐತಿ ಸೋಕರ, ಕರೇನ ಐತಿ.
ಏ ನಿನ್ನ ಹಿರಿದ
ಯಪ್ಪ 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 ಅಯ್ಯೋ ಅಪ್ಪ ಏನೋ ಮಂಗ್ಯಾನ ಮಕ್ಳು ಅದಾರು ಯಪ್ಪ.
ಮಗನ, ಮತ್ತೆ ಬಾಂದೆ ನೋಡಿ ಈ ಕಡೆ ಹಾತ ನಾನು.
ಕರೆ ಹೇಳಿದ್ರೆ ಮಂದಿ ನಂಬುದೇ ಇಲ್ಲ. ಇವನು ಹೊಟ್ಟಿಗೆ ಅನ್ನ ತಿತ್ತವನು, ಪುಡಾರಿ ಕಸ ತಿತ್ತವನು, ಮಂಗ್ಯಾನ ಮಗ ಕ್ವಾಣು ಒದ್ದಂಗೆ ಒದ್ದನು ಯಪ್ಪ, ಸೊಂಡ ಮುರಿತು. ಏನು ಮಾಡುದು? ಸಿದ್ದಪ್ಪ ಸೌಕಾರ ನಾ ಹೇಳಿದ್ರೆ ನನ್ನ ಮಾತು ನಂಬಲಿಲ್ಲ, ನನ್ನೇ ಬಡ್ದಲ್ವ ಯಪ್ಪ ಮಂಗ್ಯಾನ ಮಗ.
ಗುಂಡ್ಯಾ ಏನಾತವ ಹೇಳಿದ್ಲ ಅವ್ರ ಅಪ್ಪಗ?
ಏ ನೀ ಅದೇ ಓ ನೀ ಹೆಂಗೆ ಹೇಳಿಲ್ಲ ಹಂಗೆ ಹೇಳ್ದೆ. ಸಿದ್ದಪ್ಪ ಸೌಕಾರ ನಂಬಲಿಲ್ಲ, ಸಾಲ ಹಾಕಿ ನನ್ನೇ ಬಡ್ದ್ನು.
ಪ್ಲಾನ್ ಎಲ್ಲ ಫೇಲ್.
ಹಾ ಫೇಲ್ ಆಯ್ತು. ನಮ್ಮ ಮಾವ ಏನು ಬೇಕಾದ್ ಮಾಡ್ಲಿ, ಸುಡ್ಗಾಡ್ ಸೇರ್ಲಿ, ಹಾಳು ಬಾವಿ ಬೀಳಿ, ನಾ ತಲೆ ಕೆಡ್ಸೋದಿಲ್ಲ, ನಾನು ಪುರ್ತಕ ನಾ ಆರಾಮ್ ಇರ್ತೀನೋ.
ಇದು ನಿನ್ನ ಕಡೆಯಿಂದನ ಸಾಧ್ಯ ಆಕತ್ತೆ, ಇದನ್ನ ನೀನ ಮಾಡ್ಬೇಕ.
ಹಾ
ನಿಮ್ಮ ಮಾವನ್ ಒಟ್ಟ ಒದಿಬೇಕು ಬಡಿಸ್ಬೇಕು ಅನ್ನೋದು ನಿಂಗೆ ಹಠ ಐತಲ್ಲ?
ಏ ಅಂತ ಹಠ ನನ್ನ ಕಡೆ ಕ್ವಿಂಟಲ್ ಗಟ್ಲೆ ಐತು, ಅವ್ನು ಏನ್ರ ಮಾಡ್ಬೇಕು ಅನ್ನೋದು.
ಹಂಗಿದ್ರ ಬಿಡಬೇಡ. ಇಲ್ಲಿ ಐತ್ಲ, ನೀ ಸುಳ್ಳು ಹೇಳಿ ಬದುಕಬೇಕ.
ಹಾ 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 ಹಾ
ನೀ ಈಗ ಹೋಗಲ್ಲಿ ವಾಪಸ್ ಏನು ನೋಡ್ತಿ ಅದಕ್ಕೆ ಡಬಲ್ ಸುಳ್ಳು ಹೇಳ ಅಂದಾಗ ಅವರಪ್ಪ ನಂಬ್ತಾನ, ಬಂದ್ ಇವನು ಮುಕ್ಕಳಿ ಮುಕ್ಕಳಿ ಬಡಿತಾನ.
ಏ ನೀ ಏನು ಕಾಳಜಿ ಮಾಡ್ಬೇಡು, ಸುಳ್ಳು ಹೇಳಿದ್ರ ಮಗ ನಾ PhD ಮಾಡೀನಿ. ಈ ಸದ ಸೀದಾ ಮನಿಗೆ ಹೋಗ್ತೀನಿ, ಅವ್ರು ಅಲ್ಲೇ ಇದ್ರಪ್ಪ ಅಂದ್ರೆ ಅವ್ರು ಏನು ಮಾಡತ್ತಾರ ಎಲ್ಲ ನೋಡ್ತೀನಿ. ಅವ್ರ ಅಪ್ಪನ ಬಲ್ಯಾಕ ಹೋಗಿ ಡಬಲ್ ತ್ರಿಬಲ್ ಸುಳ್ಳು ಹೇಳಿ ಕರ್ಕೊಂಬಂದು ಅವ್ರಿಬ್ರನ್ನ ಶೇಖಾವಳಿ ಮಾಡಿಸ್ತೀನಿ.
ಹೌದು ಐದ್ ನಿನ್ನ ಕಡೆ ಆಕತಿ.
ಹಾ ನಾ ಹೋಗ್ತೀನಿ, ನೀ ಹೆಂಗೆ ಬೀಳು.
ಒಳ್ಳೆ ಒಳ್ಳೆ. ಓಕೆ, ಆಲ್ the best ಗುಂಡು.
ಹಾ ಮಗನಿಗೆ ಸೌಕಾರ ಇದ್ದಿದ್ದ ಹೇಳಾಕ್ತಾರ ಮಗ ನನಗ ನಾಯಿ ಬಡ್ದ ಬಡ್ದ. ಏನು ಮಾಡೋದು, ಕರೆ ಹೇಳೋರ್ ಕಾಲಿಲ್ಲ ಈಗ. ಮಗ ಮತ್ತೇನ್ರ ಮಾಡತ್ತಾರೇನೋ ಅದಾನ ಇಲ್ಲ.
ದ್ರಾಕ್ಷಿ ತಿನ್ನಿಸ್ಲಾತನ. ಅಲ್ಲ ಮಂಗ್ಯಾನ ಮಗನ, ತರುದೇ ಪಾವು ಕಿಲೋ ದ್ರಾಕ್ಷಿ ತಂದಿ ಎಷ್ಟು ಬಿಲ್ಡಪ್ ಕೊಡಾತಿ. ಇವನ್ ಜಾಗದಾಗ ನಾ ಇದ್ದ ತಗೊಂಡಿ ಬುಟ್ಟಿ ಇಡ್ಲಿ ತಂದು ರವಿಚಂದ್ರ ಸರ್ ಹೆಂಗೆ ತಂದು ಹೀರೋಣಿ ಸುರ್ತಾರಲ್ಲ ಹಿಂಗೆ ಮೈ ಮ್ಯಾಲ, ಹಂಗೆ ನಾ ಸುರ್ತಿದ್ಯಾ. ಏನು ಮಾಡೋದು?
ಬೇಬಿ,
ಎಷ್ಟು ಮಾಡ್ತಿ ಮಾಡಿ. ಈ ಸದ್ದ ಮತ್ತವ್ರ ಅಪ್ಪನ ಕರ್ಕೊಂಡ್ ಬರ್ತೀನಿ. ಈ ಸಾರ್ತಿ ಪಕ್ಕಾ ನೀನು ಒದಿಸ್ಲಿಕ್ಕೆ ತಗೋ, ನನ್ನ ಹೆಸರು ಅದು ಅಲ್ಲ.
ಬೇಬಿ, ನೀ ನನ್ನ ಮದುವೆ ಆದ್ಮ್ಯಾಗು ಹಿಂಗೆ ಲವ್ ಮಾಡ್ತಿಲ್ಲ?
ಹಾಂ, ಮದ್ವೆ ಆದ್ಮ್ಯಾಗ ಅಲ್ಲ, ಹಿಂಗೆ ಸಾಯ್ತಕ ಮಾಡ್ತಾನ ಲವ್ವ.
ಹಾ, ಏನು ಲವ್ವಾ?
ಹ್ಞೂ
ಮಗನ, ಅಕ್ಕಿ ನೀ ದ್ರಾಕ್ಷಿ ತಿನ್ನಿಸಿ ಹುಳಿ ನನ್ನ ನೆತ್ತಿಗೆ ಏರ್ಸ್ಲಾತಿ. ಮಗನ ನೀನು ಬಿಡುದಿಲ್ಲ, ನನ್ನ ತಲೆಯಾಗ ದಿಮ್ಮ ಏರ್ಲಾತೈತಿ.
ಓ ಗುಣವಂತ, ನೀನೆಂದು ನನ್ನ ಸ್ವಂತ, ನೀ ನನಗಂತ ಬರೆದಾಯ್ತು ಭಗವಂತ.
ಹ್ಞೂ ಹ್ಞೂ
ನನ್ನ ದಿಮ್ಮ ಇಳಿಟ್ರಿಗ ಸೌಕಾರನ್ ಕರ್ಕೊಂಬಂದು ನೀನು ತಲೆಯಾಗ ದಿಮ್ಮ ಇಳಿಸ್ತೀನಿ ಮಗನ.
ಗೊತ್ತೇನು ಕೇಳು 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 ಕೇಳು.
ಏನು ಹೇಳು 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 ಹೇಳು
ಹೇಳು ಕೇಳು ಹೇಳು ಕೇಳು. ಈ ಮಂಗ್ಯಾನ ಮಕ್ಳಿಗೆ ಮುಂದಿನ ಹಾಡಂಗೆ ಬರೋದಿಲ್ಲ. ಏ ಮಕ್ಕಳ್ರ, ಹೇಳು ಕೇಳು ಹಂಗಲ್ಲ. ಈ ಸದ್ದು ಹೋಗಿ ಅವ್ರ ಅಪ್ಪನ ಮುಂದೆ ಪಿಟ್ಟಿಂಗ್ ಇಡ್ತೀನಿ, ಅವ್ರ ಅಪ್ಪನ ಬಂದು ಸರಿಯಾಗಿ ಹೇಳ್ತಾನೆ ಮಗನ. ಮೊನ್ನೆ ನನಗೆ ಒದಿಸಿ ಮಗನ, ಇವತ್ತು ನಾನು ನಿನ್ನ ಪಕ್ಕ ಉಳ್ಳಾಡ್ಸಿ ಉಳ್ಳಾಡ್ಸಿ ಒದಿಸ್ತೀನಿ ಮಗನ. ನಿಂದ್ರಿ. ಹ್ಞೂ,
ಹೇಳು.
ಈ ಸರ್ತಿ ಏನು ಮಾಡ್ತಾನೆ, ಒದಿತಾನ ಬಿಡ್ತಾನ ಗೊತ್ತಿಲ್ಲ. ಯಾಕಂದ್ರೆ ಈ ಸರ್ತಿನ ಮಾವು ಹಂಗೆ ನಡಿಸ್ಯಾನ ಚೀಸ ಮನ್ಯಾಗ ಕೂತಿಸಿದ್ರ ಮಂಗ್ಯಾನ ಮಕ್ಕ ಮಠ ಮಠ ಮಧ್ಯಾಹ್ನದಾಗ ಆಟ ಬೇರೆ ವಿಚಾರ. ದುಂಡಪ್ಪ ಸೌಕಾರ ಹೇಳ್ತೀನಿ. ದುಂಡಪ್ಪ ಸೌಕಾರ, ದುಂಡಪ್ಪ ಸೌಕಾರ,
ಎಲ್ಲ ಅವನವನು ಎಟ್ಟಾರು ಬರ್ಗೆಟ್ಟಿಲ್ಲ, ಮತ್ತೆ ಯಾಕೆ ಬಂದಿ ಮಗನ?
ಸೌಕಾರ ಮತ್ತ ಅವ ಬಂದಾನ್ರಿ, ಮತ್ ಇಬ್ರು ಕುಡ್ಯಾರ್ರಿ.
ಯಾವ್ಲೇ?
ಏ ನಮ್ಮ ಶತ್ರು ರೀ.
ಏ ಆಗಲೇ ಒದ್ದು ಕಳಿಸಿಲ್ಲ ಮಗನ, ಇಷ್ಟು ದೊಡ್ಡ ಮಾಡ್ತೇನ ಒದ್ದೆ ಇನ್ನೊಂದು ಯಾಕೆ ಮಗನ?
ಏ ನೀವ್ ಎಷ್ಟ್ ಓದಿದ್ರು ಓದಿರ್ ಕರೆ, ಆದ್ರೂ ಇದು ಮಾತಂದ್ರ ಕರೆ ಐತ್ರಿ, ಕರೆ ಐತಿ.
ಏ ಕರೆ ತನಕ ಏನ್ ಸಾಕ್ಷಿ ಐತ್ಲೆ?
ಈ ಕಣ್ಣ ಸಾಕಿರಿ, ಬೇಕಾದ್ರೆ ಬಳ್ಳಾಗಿ ಜೂಮ್ ಮಾಡಿ ನೋಡ್ಬೇಕಾದ್ರ. ಸೌಕಾರ ಅವ್ರು ದ್ರಾಕ್ಷಿ ಗೊಂಚಲ ತಂದಾರ್ರಿ, ಒಬ್ರು ಬಾಯಾಗ ಒಬ್ರು, ಒಬ್ರು ಬಾಯಾಗ ಒಬ್ರು ಹಾಕ್ಲಾತಾರ್ರಿ. ಇನ್ನು ಸಡ್ಲ್ ಬಿಟ್ರಪ್ಪ ಅಂದ್ರ ಬಾಯಾಗಿನ ಬಾಯಾಗನ ಕಡ್ಕೊಂತಿರ್ತಾರ್ರಿ. ಅದು ನಂಗೆ ನೋಡಕ್ ಆಗಲ್ಲ ಐತ್ರಿ.
ಏ ಯಾಟ ಉರ್ಕೋತ ಮಗನ, ನಮ್ಮ ಮನೆ ಮಕ್ಕಳು ದ್ರಾಕ್ಷಿ ಮಾಡ್ತಾಳ ಒಬ್ಬ ಆಯಿ, ಆ ದ್ರಾಕ್ಷಿ ಏನಾರು ಕೊಟ್ಟಿರ್ಬೇಕು, ಹುಡುಗರು ಕೂಡಿ ತಿನ್ನಾಕತ್ತಿರ್ಬೇಕು ನೋಡಲಿ.
ಏ ಹುಡುಗಲ್ರಿ, ಅದೇ ಲಬಟ್ ಹಡಿಕೊಂಡ್ರ ನಾದಾನ.
ಏ ನಿನ್ ನೋಡ, ಈ ಸಾರಿ ಸುಳ್ಳು ಆತ ನೀನು ಉಗ್ದ ಬಿಡ್ತಾನ ಮಗನ ನೀನ.
ಏ ನಾನು ಹುಗಿದ್ ಹುಗ್ಗಿ ಉಂಡ್ರಿ ಕರೆ ನೀವು, ಇದು ಮಾತ್ ಮಾತ್ರ ಕರೆ ಐತ್ರಿ. ಬರ್ರಿ ಬೇಕಾದ್ರೆ ನಾ ತೋರಿಸ್ತೀನಿ, ನಡ್ರಿ ಬರ್ರಿ.
ಏ ನಡಿಲ ಮಗನ, ಬಾ ಬಾ ಮಗನ, ಬಾ ಆಟ ಚ ಮಗನ ನಡಿ, ಎಲ್ಲದೊಂದು ಇದ್ದದ್ದು ಅಂತ ಹೇಳ್ಕೊತ ಮಗನ.
ಬಾ ಸೌಕಾರ ಬಾ.
ನಡಿ ನಡಿ
ಸೌಕಾರ ಅದು ನೋಡ್ದೆ ತಗೋನಿ, ನೀನು ಫುಲ್ ಶಾಕ್ ಹಾಕಿ ಬಾ.
ನಡಿ ನಡಿ ನಡಿ, ತೋರ್ಸ್ ನಡಿ, ನೋಡಿ ನೋಡು ನೋಡಿ.
ಬೇಬಿ.
ಸೌಕಾರ ಈ ಕಣ್ಣಿಲ್ಲ ಅದು ನೋಡ್ದಾಗಲ್ಲ, ನೀನೇ ಹೋಗಿ ತೆಂಗಿನ ಗಿಡಕ್ಕೆ ಬರೀ ನಿಂತು ನೋಡು ಸೌಕಾರ, ಏನ್ ಮಾಡತ್ತಾರ ನೋಡು ಹೋಗೋರು.
ಸೌಕಾರ ನೋಡ್ದಿಲ್ಲ, ಶಾಕ್ ಆಯ್ತು ನಿನಗ. ನಿನಗೆ ಶಾಕ್ ಆಗಲ್ಲ ಹೇಳಿ ತಂದು ತೋರಿಸ್ಲಾತ್ನಿ ಅವ್ರು ಮಾಡೋದು ನಿನಗ.
ಆಗೈತೆ ಆಗೈತೆ, ಸಾಕಾಗೈತೆ.
ಹಾ, ಈಗ ಸಿಟ್ಟು ಬರದಿಲ್ಲ ನಿನಗ. ತಗೋ ಈ ಕಲ್ಲ ತಗೊಂಡು ಅವ್ನು ತಲೆಯಾಗ ಹೊಡೆದು ತಲೆ ಹೊಡೆದು ಬಿಡೋ ಒಂದು.
ಬತ್ತ ಅವನಲ್ಲ ಮಗನ, ನೀನು ಬಿಡ್ತೀನಿ.
ಸೌಕರ್ಯ ಯಾಕೆ ಹೊಡ್ಯಾತು? ಸೌಕರ್ಯ ಯಾಕೆ ಹೊಡ್ಯಾತಿ? ಅಯ್ಯೋ, ಏನ್ ಸೌಕರ್ಯ ಏನಾಯ್ತು?
ನಿನ್ನ ಸಲದ ಅಪವಾದ ಕೊಡ್ತೇವೆ ಮಗನ ನನ್ನ ಮಗಳಿಗೆ. ನೋಡಲ್ಲ ಮಗಣ, ಕೂಸಿಗೆ ದ್ರಾಕ್ಷಿ ತಿನ್ಸಾಕತ್ತಾಳ. ಅಲ್ಲೇ ಹೇಳಿದ್ನಿಲ್ಲ ನಿನಗೆ ಹೊಲದಾಗನ.
ಅಯ್ಯೋ, ಪಿಕ್ಚರ್ ಎಲ್ಲ ಫೇಲ್ ಆಯ್ತು.
ಹೇಳಿದ್ನಿಲ್ಲ ಮತ್ತೆ.
ಬರೋಬ್ಬರಿ ಮಾಡಕತ್ತಾರ.
ಯಪ್ಪೋ ಯಪ್ಪೋ ಯಪ್ಪೋ, ಏ ಸೌಕಾರ,
ಬಾಳ್ ಬಾಳ್ ಏ ಮಗನ, ಹಾ ನನ್ನ ಮಗಳ ಬಂಗಾರ ಅಂತ ಹಾಕಿ ನೋಡಿ.
ಯಪ್ಪೋ ಸೌಕಾರ, ಯಪ್ಪೋ ಸೌಕಾರ,
ಹಾಕ್ರಿ ಹಾಕ್ರಿ.
ಏ ಸೌಕಾರ,
ಏ ತಂಗಿ, ಅವ ಬಡಿದಲ್ಲದ, ಅವ 2 ದಿವಸಕ್ಕೊಮ್ಮೆ ತೋಟಕ್ಕೆ ಬಂದು ಬಡಿಸ್ಕೊತಾನ. ಅವಾಗ ಬಡ್ಡಿ ಬಡ್ಡಿ ಕೊಡ್ದಿತ್ತು, ಬಡ್ಡಿ ಕೊಡಾಕ ಬಡ್ಡಿ ತಂಗಿ, ಅವಾಗ ಬಡ್ಡಿ ಬಡ್ಡಿ ಕೊಡಾತನ ಅವಳ ಬಡ್ಡಿ ಕೊಡ.
ಯಪ್ಪೋ ಸೌಕಾರ ಹೊಡಿಬೇಡ ಸೌಕಾರ, ಸೌಕಾರ ಹೊಡಿಬೇಡ.
ಹಾ
ಏ ಸೌಕಾರ, ಏ ಸೌಕಾರ,
ತಂಗಿ ಊಟ ಮಾಡಿಲ್ವಾ?
ಊಟ ಮಾಡೇನಪ್ಪ.
ಹಾಂ ಹಾಂ ಹಾಂ.
ಅಲ್ಲ, ಯಾಕ ಅವಂಗ ಹಂಗ ಹೊಡೆ?
ಇಲ್ಲ, ಅವಂಗಟ್ ಬಡ್ಡಿ ಕೊಡ್ದಿತ್ತು ಹಳಿ ಬಾಕಿ, ಬಡ್ಡಿ ಕೊಟ್ನಿ ತಂಗಿ. ಇವಳು ದಿನಾಲು ಕರ್ಕೊಳಕ್ ಇವತ್ತೇ ಕರ್ಕೊಂಡಿವ?
ಇಲ್ಲಪ್ಪ, ನೀಲಕ್ಕ ಒಗ್ಯಾನ್ ಮಾಡಕತ್ತಿದ್ಲತ್ತ, ಅದಕ್ಕೆ ಎತ್ಗೋ ಅಂತ ಹೇಳಿ ಸ್ವಲ್ಪ ಕೊಟ್ಟು ಹೋಗ್ಯಾ.
ಹಾಂ ಹಾಂ, ಹೌದಾ? ಇರಲ್ವ, ನಾ ಹೊಕ್ಕಿನ ಡ್ರಿಪ್ ಜೋಡ್ಸೋದೈತೆ ಹೊಲಕ್ಕೆ ಹೋಗೋಣ, ಮತ್ತೆ ಕರೆಂಟ್ ಬರ್ತಾವ ಸದ್ಯ. ಊಟ ಅದು ಮಾಡ್ಯವಾಣಿ, ಮನೆ ಕಡೆ ಹುಷಾರ ತಂಗಿ.
ಆತ.
ಒಟ್ಟು ಹಗಲುಗಳ್ರು ಭಾಳ ಅಡ್ಡಾಡಂಗೆ ಕಾಣಕತ್ತಾರ ಯಾಕೋ.
ಹಾಂ, ವಾದ್ರ ಎಲ್ಲರೂ.
ಚಿಕ್ಕ
ಏ ಕೊಡ ಹುಡುಗನ, ಅವ್ರ ಮನ್ಯಾಗ ಹೇಳಾರ್ದ ಎತ್ಕೊಂಡ್ ಬಂದನ.
ಏ ಅಲ್ಲ, ಇವನ್ಯಾಕೆ ನನ್ನ ಕೈ ಕೊಟ್ಟಿದ್ದಿ?
ಇವನು ಕೊಟ್ಟಿರ್ಲಿಕ್ಕಂದ್ರ ನಮ್ಮ ಇಬ್ಬರು ಕತಿ ಬ್ಯಾರೇನ ಆಕಿತ್ತ. ಸುಮ್ಮ ಐಡಿಯಾ ಮಾಡಿಲ್ಲ. ನಿಮ್ಮ ಅಪ್ಪ ಹೋದಾನ.
ಹಾ, ಹೊಲಕ್ಕಂತ ಹೋದ.
ಅವ್ನು ಬರ್ಗುಡ್ದ ಒಂದು ಸ್ವಲ್ಪ ಎಲ್ಲ ತಿರ್ಗಾಡ ಬರೋನು ನಡಿ ಬಾ.
ನನಗೆ ಗೊತ್ತಿತ್ತು ಮಕ್ಕಳ್ರೆ ನೀವು ಹೊರಗೆ ಹೋಗ್ತೀರಿ ಅನ್ನೋದು. ಇವತ್ತು ನಿಮ್ಮನ್ನ ಬಿಡುದಿಲ್ಲ. ಇವತ್ತು ನಿಮ್ಮ ರೆಡ್ ಹ್ಯಾಂಡ ಹಿಡಿದು ಫುಲ್ HD video ಮಾಡಿಸಿಂದ್ರ ಸೌಕಾರ ತೋರಿಸ್ತೀನಿ. ನಿಮ್ ಇಬ್ಬರದು ಲಡ ಲಟಕ್ ಲಟಕ್ ಅಂತ ಮುರಿಸ್ತೀನಿ ಮಕ್ಕಳ್ರೆ, ಬಿಡುದಿಲ್ಲ ನಿಮ್ಮನ್ನ. ಇದೇ ಗಾಡಿ. ಆ ಮಕ್ಕಳು ಇಲ್ಲೇ ಇಲ್ಲೇ ಹೋಗ್ಯಾರ ಇವ್ರು, ಬಿಡುದಿಲ್ಲ ಮಕ್ಕಳ್ರೆ. ನಿಮ್ ಇವತ್ತೆಲ್ಲ ಹಳ ಹಿಡಿಸ್ತೀನಿ.
ಏ ಯಾರು ನೀವು ಎದಕ್ಕೆ ಜೀವತಿಲ್ಲ ಹತ್ರ?
ಪೊಲೀಸ್ ಅದೇನು ನೋ ಪಾರ್ಕಿಂಗ್ದಾಗ ಗಾಡಿ ಹಚ್ಚಿ ತಿಳಿಯಂಗಿಲ್ಲ.
ನೋ ಪಾರ್ಕಿಂಗ್ ಐತೇನ್ರಿ ಇದು?
ಹಾ.
ಸಾರಿ ಸರ್, ಗೊತ್ತಾಗ್ಲಿಲ್ರಿ.
ತೆಗಿ ಲೈಸೆನ್ಸ್ ತೆಗಿ.
ಲೈಸೆನ್ಸ್ ರೀ ಸರ್? ಲೈಸೆನ್ಸ್ ಇಲ್ರಿ ನನ್ನ ಕಡೆ.
RC book ತೆಗಿ ಗಾಡಿದ.
RC book ಅದನ್ನೂ ಇಲ್ರಿ ಸರ್ ನನ್ನ ಕಡೆ.
RC book ಇಲ್ಲ ಹಂಗಂದ್ರೆ ಗಾಡಿ ತುಡುಗು ಮಾಡಕ್ ಬಂದೇನಿಲ್ಲ?
ಏ ತುಡುಗ್ ಮಾಡಕ್ ಬಂದಿಲ್ರಿ ಸರ್. ತುಡುಗ್ ಮಾಡಕ್ ಏ ಇಲ್ರಿ.
ತುಡುಗ್ ಮಾಡಕ್ ಬಂದಿ ಗಾಡಿ? ಎದಕ್ ಬಂದಿ?
ಏ ನಮ್ಮ ಮಾವ ಒಂದ್ ಹುಡುಗಿನ ಕರ್ಕೊಂಡ್ ಬಂದಾನ್ರಿ, ಅವ್ರು ಒಳಗ್ ಹೋಗ್ಯಾರ್ರಿ, ಅದಕ್ಕೆ ಅವ್ರು ನೋಡ್ಕೋತಿಲ್ ಕೂತಿನ್ರಿ ನಾ.
ಮಾವು ಬಂದಾನು ಹಳೆ ಬಂದಾನು ನಾಟಕ ಹಚ್ಚಿ ಏನ? ತೆಗಿ ಫೈನ್ ತೆಗಿ, ಫೈನ್ ತೆಗಿ.
ಎಟ್ರಿ?
500 ರೂಪಾಯಿ ತೆಗಿ.
500 ರೂಪಾಯಿ ಅದೇನಾತಾರಲ್ಲ, ನಮ್ಮ ಮಾವನ ಹಳ್ಳ ಹಿಡ್ಸಕ್ ನಾವು 500 ರೂಪಾಯಿ ನನಗೆ ಫೈನ್ ಹಾಕ್ಲಾತನ. 500 ರೂಪಾಯಿ ಕೊಟ್ಟಿಸಿಂದ್ರ ಕೈ ತೊಳ್ಕೊಂಡ್ಬಿಡ್ತೀನಿ ಅಂತ, ಮತ್ತು ತುಳು ಇದ್ರೆ ಅಂತ ಹೇಳಿಸಿಂದ್ರ ಒಳಗೆ ಹಾಕ್ಸಿಂದ್ರ ರುಬ್ಬಿ ಇರ್ತೀನಿ. ಸರ್ 500 ರೂಪಾಯಿ ಅಲ್ರಿ?
ಹಾ.
ಕೊಡ್ತೀನಿ ಅಂದ್ರಿ ಸರ್. ತೋರ್ ಸರ್ 500 ರೂಪಾಯಿ ರೀ.
ನಡಿ ಇಲ್ಲಿ ನಡಿ.
ಸರ್ ಪಾರ್ಕಿಂಗ್ ಐತ್ರಿ ಗಾಡ್ರಿ.
ಏ ನಾ ತಗದ್ ಹಾಸ್ತೀನಿ ನಡಿ.
ಈಗ ಅವ್ನು ಹೋಗಿ ಅಲ್ಲೆಲ್ಲ ಬೆಂಕಿ ಹಚ್ಚಿ ಒಟ್ಟ ಈಗ ಅವನ್ನೆಲ್ಲಾನು ಬೆಂಕಿ ಹಚ್ಚಿ ಕೆಡಿಸಿರ್ತಾನ. ಇನ್ನು ಆ ಹುಡುಗಿ ನನಗೆ ಫಿಕ್ಸ್, ಇನ್ನು ಬಗೆಹರಿತು. ನಾಳಿಂದ ಹೋಗಿ ನಾನು ಲೈನ್ ಹೊಡಿದ.
ಏ ನನಗೆ ಆಗುದಿಲ್ಲೋ, ನನಗೆ ನೀಗುದಿಲ್ಲ. ನನ್ನ ಕಡೆ ಈ ಪ್ಲಾನ್ ಸಕ್ಸಸ್ ಮಾಡೋದು ಅಲ್ಲಿಲ್ಲೋ. ಏನು ಮಾಡಕ್ ಹೋದ್ರು ಒಟ್ಟು ನನಗೆ ಉಲ್ಟಾ ಬಂದು ಹೊಡ್ಯಾತಾವೋ. ನನ್ನ ಕಡೆ ನೀಗುದಿಲ್ಲ, ನೀಗುದಿಲ್ಲ, ನೀಗುದಿಲ್ಲ.
ಏ ಇದು ನಿನ್ನ ಕಡೆ ಆಗಂಗಿಲ್ಲ, ನನಗೆ ಗೊತ್ತೈತಿ. ಇನ್ನು ನಾನ ಮಾಡ್ತೀನಿ ಅದನ್ನ.
ಏ ಮಗನ, ನನ್ನ ಕಡೆ ಆಗುದ್ರು ಮಾತನ್ಬಾಡ ಮಗನ, ಪೇವಿಕೆ ಹಚ್ಚಿ ನಿನ್ನ ಬಾಯಿ ಸೀಸ್ ಮಾಡ್ಬಿಡ್ತೀನಿ.
ಏ ಮತ್ತೆ ಏನಾತು, ಹೋಗಿ ಅದನ್ನ ಸಕ್ಸಸ್ ಮಾಡೋದು ಬಿಟ್ಟೆ ಹಿಂಗ ಬಂದಿ.
ಏನ್ ಮಾಡತ್ರೋ ಬರೀ ಸಾಕ್ಷಿ ಅದು ಇದು ಅಂತ ಕೇಳಾತನ, ನನ್ನ ತಲೆನೂ ಓಡಲಾಗಿತ್ತು ಅದಕ್ಕಾಗಿ.
ಹಂಗಾರ ಹಿಂಗ ಮಾಡ, ಹೋಗಿ ನಾಳೆ ಇವತ್ತು ಬಗೆಹರಿತೀನ, ನಾಳೆ ಸೇಮ್ ಟೈಮಿಗೆ ಹೋಗ, ದಿಟ್ಟು ದಿಟ್ಟು ಅವ್ರು ಏನ್ ಮಾಡ್ತಾರ ವಿಡಿಯೋ ಮಾಡ್ಕೋ, ಹೋಗಿ ಅವ್ರ ಅಪ್ಪಗೆ ತೋರ್ಸ.
ಹೆಂಗ? ಹಾ ಆಯ್ತ. ಹಾ ಹಾ ಹಾ
ತೋರ್ಸಿದ ಮೇಲೆ ಯಾವ ಮಂಗ್ಯಾನ ಮಗ ಆದ್ರೂ ನಂಬೇ ನಂಬ್ತಾನ.
ಈ ಐಡಿಯಾ ನನ್ನ ತಲೆಯಾಗ ಹೋಗಿ ಬರ್ಲಿಲ್ಲಲ್ಲ, ಏನ್ರ ಮಾಡ್ಬೇಕಂತಿದ್ಯಾ? ನಿನ್ನ ತಲೆಯಲ್ಲೋ ತಲೆ ಅಲ್ಲಿದು ತೆಂಗಿನಕಾಯಿ ಐತಿ, ಹೋಗಿ ಬರ್ತೀನೋ ಅಷ್ಟು ಮಾಡ್ತೀನಿ.
ನಾಳೆಗಾರ ಸಕ್ಸಸ್ ಮಾಡು.
ಏನ್ ಮಾಡ್ತೀನೋ
ಮಾಡ್ಲಿಲ್ಲ ಅಂದ್ರೆ ಮಗನ ಇನ್ನು ನನಗೂ ಹೋಗೋದಾಕತ್ತೆ.
ಒಳಗದ ಅಳ್ಕಂತತಿ.
ಅಯ್ಯೋ, ಅಪ್ಪ ಅದಾನ.
ನಿಮ್ಮಪ್ಪ ಅದಾನೋ? ಯಾವಾಗ ಹೊಕ್ಕನ?
ನಮ್ಮಪ್ಪ 10 ನಿಮಿಷ ಬಿಟ್ಟು ಹೊಲಕ್ಕೆ ಹೋಗಾನ, ಸಿಗ್ನಲ್ ಮಾಡ್ತೀನಿ, ಹೋಗು ಹೋಗು.
ಸಿಗ್ನಲ್ ಕೊಡ. ಹಾಂ, ಇನ್ನೂ ಅದಾನ ಇವ್ರಪ್ಪ.
ತಂಗಿ.
ಹಾಯಪ್ಪ.
ನಾಟ ಹೊಲಕ್ಕೆ ಹೋಗಿ ಬರ್ತಾನ.
ಹಾ.
ಅಡ್ ಬಾಗ್ಲ ಮುಂದೆ ಮಾಡ್ಕೊಂಡು ಕುಂದ್ರ ಬಾ. ಹಾಂ.
ಯಪ್ಪ.
ಹೂವ.
ಮಧ್ಯಾಹ್ನ ಊಟಕ್ಕೆ ಬರ್ತೀಯೇನ?
ಏ ಮಧ್ಯಾಹ್ನ ಊಟಕ್ಕೆ ಏನು ಆಗೋದಿಲ್ಲವ, ಯಾಕಂದ್ರೆ ಕಬ್ಬು ಕಡ್ಸಾಕತ್ತನ. 2-3 ಗ್ಯಾಂಗ್ ಹಚ್ಚಿನಿ, ಈಗ ಕಬ್ಬು ಹೊಂಟತಿ. ಈಗ ಮಧ್ಯಾಹ್ನ ಊಟ ಏನು ಆಗೋದಿಲ್ಲ. ಯಾರು ಬಂದ್ರೆ ಕೊಟ್ಟು ಕಳ್ಸಿಬಿಟ್ಟು ಆ ಕಡೆ, ಇಲ್ಲಿ ಅಲ್ಲೇ ಮಾಡ್ತಾನೆ ಊಟ. ಹಾಂ.
ಹ್ಞೂ ಯಪ್ಪ.
ಹಾಂ, ಹುಷಾರು ಆಟ.
ಹಾಂ ಯಪ್ಪ. ಯಾರೂ ಇಲ್ಲ, ಏ ನಮ್ಮ ಬೆಕ್ಕಿನ ಕರಿ.
ಅದನ್ ನಿಮ್ಮಪ್ಪ. ಏ ಇಲ್ಲಿ ಕುಂಡ್ರದ್ ಬೇಡ, ಒಳಗೆ ಕೂತ್ ಮಾತಾಡೋನು.
ಯಾಕ?
ಅವ್ನು ಗಿಡ್ಡ ಬಂದು ಮತ್ತೆ ಏನ್ರ ಬೆಂಕಿ ಹಚ್ತಾನ, ನಡಿ ಒಳಗೆ ಕುಂಡ್ರುನು. ಹ್ಞೂ.
ಒಳಗೆ ಹೋದ್ರ ಮಕ್ಕಳ್ರಿ. ಈ ಟೈಮ್ಗೋಸ್ಕರ ನಾ ಕೈಲಾತಿದ್ಯಾ. ಒಳಗೆ ನೀವು ಹೋದ್ರಿ, ಹೊರಗೆ ನಾ ಲಾಕ್ ಮಾಡಿಸಿಂದ್ರ ನಿಮ್ದು ಒಬ್ರು ಕಳ್ದು ಬಿಡ್ತೀನಿ. ಬಂದ್ಯಾ.
ಏ ಯಾರೋ ಬಾಗ್ಲ ಹಾಕಿದವ್ರು? ಏ ಬಾಗ್ಲ ತೆಗೀರು.
ಜೇನಿನ ಹೊಳೆಯು ಹಾಲಿನ ಮಳೆಯೋ ಸುದೆಯೋ ಕನ್ನಡ ಸವಿನುಡಿಯೋ.
ಸೌಕಾರ ತುಡುಗ ಬೆಕ್ಕ ಸಿಕ್ಕೈತಿ, ತುಡುಗ ಬೆಕ್ಕ ಸಿಕ್ಕೈತಿ, ಸೌಕಾರ ಕೈಯ ಸಿಕ್ಕರ ಮುಕ್ಳಿಗೇಟ ಬೀಳ್ತೈತಿ. ಆ ಡಿಂಗಿ ಚಕ ಡಿಂಗಿ ಚಕ ಡಿಂಗಿ ಚಕ ಡಿಂಗಿ ಚಕ ಡಿಂಗಿ ಚಕ ಡಿಂಗಿ ಚಕ.
ಲೇ ಲೇ ಲೇ, ಹಿಂಗ್ಯಾಕೆ ಮಾಡಕತ್ತಿಲ್ಲ? ದೇವ್ರಿಗೆ ಬಡ್ಕೊಂಡತ್ತೆ ನಿನಗ.
ಸೌಕಾರ, ಇಷ್ಟು ದಿವ್ಸಿನ ಕನಸು ನಾ ನನಸು ಮಾಡೀನ್ರಿ ಸೌಕಾರ. ಆ ನಮ್ಮ ಶತ್ರು ಮತ್ತ ನಿಮ್ಮ ಮಗಳನ್ನ ಇಬ್ಬರು ರೆಡ್ಡಿ ಹಿಡಿದೀನ್ರಿ ನಾ.
ಏ ಮತ್ತು ಅದನ್ನ ಬೊಗಳತ್ತಿಲ್ಲ, ನಿನ್ನೆ ನಿನ್ನೆ ಒದ್ ಕಳಿಸಿಲ್ಲ ಮಗನ.
ಏ ನಿನ್ನೆ ನಿನ್ನೆ ಆಯ್ತು, ಇವತ್ತಿನ ಕರೆ ಐತ್ರಿ, ಬೇಕಾದ್ರೆ ಬರ್ರಿ ನೋಡಾತ್ರಿ ಅತ್ತ.
ಏ ಮಗನ, ಜರ ಕಡತ ಸುಳ್ಳು ಆತ ನೋಡ್ಲೆ, ನಿನ್ನ ಕುಂಡಿ ಕುಂಡಿ ಒದಿತ ಮತ್ತೆ ಹೇಳ್ತಾನ ಮತ್ತೆ.
ಸೌಕಾರ, ಕುಂಡಿಗೆ ಒಂದ್ ಬಿಟ್ಟು ಎಲ್ಲಾ ಕಡೆ ಒದಿ ಕರೆ, ಆದ್ರ ಕುಂಡಿಗೆ ಮುಲಾದಾಗೈತಿ, ಕುಂಡಿಗೆ ಒಟ್ಟ ನೋ ಟಚ್.
ಏನು ಗಂಟ ಬಿದ್ದಿಲ್ಲ, ನಾನು ತೆಗೆದು ಹೊಟ್ಟೆ ಹೋಗ, ನಾ ಬರೋಲ್ಲ ಹೋಗಲೇ ಹೋಗ.
ಬರುದಿಲ್ರಿ.
ಏ ಬರೋಲ್ಲ ಹೋಗ.
ನೋಡ್ರಿ, ಈಗ ಅವ್ರಿಬ್ರು ಒಳಗ ಕೊಂಡಿ ಹಾಕಿ ಬಂದಿನ. ಜೇರ್ ಕಟ್ ನೀವು ಬರ್ಲಿಕ್ಕಪ್ಪ ನಿಮ್ಮ ಮನಿ ಮುಂದೆ ಹೋಗಿ ಲಾಭ ಲಾಭ ಹೊಯ್ಕೋತೀನಿ. ಊರಾ ಮಂದಿ ಎಲ್ಲ ಕೂಡ್ತಾರ, ಅವ್ರಿಬ್ರು ನೋಡ್ತಾರ, ಅವಾಗ ಮರ್ಯಾದೆ ಯಾರು ಹೋಗತ್ತೆ?
ನಾನು ಹೋಗತಿ.
ಮತ್ತ ಅದಕ್ಕಲ್ಲೇ ಬರ್ತೀರ ಇಲ್ಲ?
ಎಲ್ಲ ಮಗನ ಲೇ, ಅಕಸ್ಮಾತ್ ನೋಡ್ಲೆ ಈ ಮಗನ ಈ ಸಾರಿ ಸುಳ್ಳು ಆತಂದ್ರ ನಿನ್ನ ನಿನ್ನ ಕುಂಡಿ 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 ಒದಿತನ ಮಗನ ನಿನ್ನ.
ಹಾ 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 ಸೌಕಾರ, ಈ ಸಾರ್ತಿ ನಾ ಒದಸ್ಕೊಳ್ಳೋ ಸೀನೇ ಇಲ್ಲ. ಯಾಕಪ್ಪ ಅಂದ್ರೆ ಅವ್ರು ಹಿಡಿದ ಗ್ಯಾರಂಟಿ ಐತಿ. ಅದಕ್ಕ
ಮಗ ಬಾಳ್ ಮಾತಾಡಕತ್ತಾನ.
ನೀವೇ ಅದನ್ನ ಮೆಚ್ಚಿ ನನಗೆ ಸನ್ಮಾನ ಮಾಡ್ತೀರಿ.
ಏ ಮಗನ, ಜಾರ್ ಕಡ್ತ ಸುಳ್ಳು ಆತಂದ್ರ ನೋಡ್ಲೆ ನಿನ್ನ ಅವಮಾನ ಮಾಡ್ಬೇಕತ್ತೋ ಸನ್ಮಾನ ಮಾಡ್ಬೇಕತ್ತ ನೋಡು ನಡಿ ಮಗನ.
ಹಾ, ನೀ ಸನ್ಮಾನ ಮಾಡ್ತಿ ಬಾರು ಸೌಕಾರ.
ನಡಿ ಮಗನ ನೋಡು ನಡಿ.
ಹಾ
ಅಕಸ್ಮಾತ್ ಸುಳ್ಳು ಆಗ್ಲಿ ಮಗನ, ಐತ್ ನಿನ್ನ.
ಓ ಬಾಗ್ಲ ತೆಗೀರಿ, ಬಾಗ್ಲ ತೆಗೀರಿ, ಬಾಗ್ಲ.
ಬಾ ಸೌಕಾರ ಬಾ. ಹಾ ಬಾ ನೀ ಸೌಕಾರ.
ಗಂಟು ಬಿದ್ದಿ ದೇವ್ ಮಾಡಿಸ್ಕೊಡ ನಡಿ.
ಏ ಅದಾರ ಬರ್ರಿ ಇವ್ರು, ಸುಮ್ ಬರ್ರಿ ನೀವು. ಏನ್ ಕಪ್ ಸಂಗೀತ ಅದಿಯೇನವ್ವ ಒಳಗ ಹೊರಗ ಬಾರ, ನಿಮ್ಮಪ್ಪ ಬಂದಾನ ಹೊರಗ, ಮಾತೊಂದ ಹೇಳುದೈತಿ ನಿನಗ, ಎಳೆದುತ್ತ ಅವನು ನನ್ನ ಕೈಯಾಗ ಹಾಕಿ ಗುಂತಾರ ನಿಮ್ಮಪ್ಪ ಈಗ ಗೀಯ ಗೀಯ ಗೀಯ.
ಏನ ಎದಕ್ ಬಂದಿ ತೆಗಿಯೋದ್ರಿ ಎದಕ್ಕ?
ಏ ಕಪ್ಪುಡ್ರಿ, ಅದ ತೋರ್ಸಾಕ ನಿಮ್ನ ಕರ್ಕೊಂಡ್ ಬಂದಿನಿ.
ತೆಗಿ ಚಲೋ ತೆಗಿ.
ಸುಮ್ರಿ ಪಟಾಪಟ ಹಿಡಿಬೇಕ್ರ, ಓಡಿ ಹೋದ ಮಗ ಅವ. ಒಳಗದಾನ. ಬರ್ರಿ ಬರ್ರಿ ಹೊರಗೆ. ಅವ ಏನದಾನ್ರಿ ಮಗ? ಏನದಾನ್ರಿ ಅವ? ಅಯ್ಯಪ್ಪ,
ನನ್ನ ಬಂಗಾರ ಅಂತ ನನ್ನ ಮಗಳೈತಿ. ನಿನ್ ಬ್ಯಾರೆ ಉದ್ಯೋಗ ಐತಿ ನಮ್ಮ ಮಗನ ಮಾತಾಡಕ. ಬರೇ ನನ್ನ ಮಗಳ ಸುದ್ದಿನ ಮಾತಾಡ್ತಿ.
ಸೌಕಾರ ಸೌಕಾರ ಸೌಕಾರ, ಗಡಬಡ ಮಾಡಕ್ ಹೋಗ್ಬೇಡ.
ನನ್ನ ಮನ್ಯಾಗ ನನ್ನ ಮಗಳ ಇಲ್ದಕ್ರೆ ಮತ್ತೆ
ಸೌಕಾರ ಹೇಳುದ ಕೇಳ್ತಿರ, ನಾ ಹೊಯ್ಕೊಳ್ಳೋದು ಸ್ವಲ್ಪ ಕೇಳ, ಗಡಬಡ ಮಾಡಬೇಡ.
ಹೇಳ ಏನ ಹೇಳ.
ಮಿಕ್ಕ ಒಳಗೈತಿ, ಹೊರಗೆ ಬರ್ತಾನ ನೋಡ. ಮಾಮ, ಏ ಮಾಮ, ಹೊರಗೆ ಬಾ, ಬಾ ಹೊರಗೆ ಬಾ, ಬಾ, ಏ ತೆರಗ ಬರ್ರಿ, ಬಾ ಹೊರಗೆ ಬಾ, ಬಾ ಹೊರಗ. ಸೌಕಾರ ಹಾಕಿ ಕಟ್ಟಿ ಇವ್ನಿ ತಿಳಿ ತಿಳಿ
ಏನೋ ತಮ್ಮ ಯಾರೇ? ಏ ನಮ್ಮ ಮನ್ಯಾಗ ಏನೈತಿ
ಅಪ್ಪ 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 ಅಪ್ಪ, ಇವರು ನಾ ಲವ್ ಮಾಡ್ತೀನಿ ಅಂತಂದಿದ್ನಲ್ಲ, ಅದು ಇವ್ರೆ.
ಲವ್?
ಹಾ.
ಏ
ಹೊಡ್ರಿ
ನೋಡ
ಹೊಡ್ರಿ.
ನಿನ್ನ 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 ಖರೇನೋ ಸುಳ್ಳು?
ಖರೆ ಅಪ್ಪ. ಹಾ, ಖರೆ.
ಆಹಾ ತಂಗಿ, ಎಂತ ಮುದ್ದಾದ ಒಂದು ಹಳೆಯಣ್ಣ ನನಗೆ ಆರಿಸಿಕೊಟ್ಟುವ. ಇಂಥ ಸೂಪರ್ ಜೋಡಿ, ಇಂಥ ಜೋಡಿ ಇವನ್ ಕೊಡ್ಲಾರ ಮತ್ತೆ ಯಾರಿಗೆ ಕೊಡ್ಲಿ?
ಪಿಕ್ಚರ್ ಫೇಲ್ ಆಯ್ತಲ್ಲೋ, ಇವನಿಗೆ ಎಲ್ಲೆಲ್ಲಿ ಹಳ್ಳ ಆಡಿಸ್ಬೇಕಂದಿದ್ಯಾ, ಒಟ್ಟು ಇವನಿಗೆ ಲಾಭ ಆಗತೈತಲ್ಲೋ.
ನನ್ನ ಮಗಳ ನೀ ಸಣ್ಣಾಗಿದ್ದಾಗ ಏನ್ ಬೇಡ್ತಿ ಅದನ್ನ ಕೊಡ್ಸಿನಲ್ಲ ನಾನು ನಿನಗೆ. ನಿನ್ನ ಇಷ್ಟನ ನನ್ನ ಇಷ್ಟ ಹೌದಲ್ಲ? ಅಡ್ಡಿ ಇಲ್ಲ, ಇಬ್ಬರು ಜೋಡಿ ಭಾರಿ ಐತಿ, ಇಬ್ಬರಿಗೆ ಮದುವೆ ಮಾಡಿ ಕೊಡ್ತಾನ.
ಏ ಸಾವ್ಕಾರ, ಅವ್ರಿಗೆ ಲಗ್ನ ಮಾಡ್ತಾ ಹೊಡಿ ಅವನಿಗೆ, ಬಿಡ್ಬ್ಯಾಡ ನೀನು, ಹೊಡಿ ಅವನ.
ಹೊಡಿಬೇಕಾದ ಅವನ ಅಲ್ಲಲೇ ನಿನ್ನದೇ.
ಏ ನನಗೆ
ಮಗನ ನಿಂದೇನು
ನನಗೆ
ಹೊಡಿಬಾರ್ದು, ಹೊಡಿಬಾರ್ದು, ಏ ಹೊಡಿಬಾರ್ದು.
ಹಾ ಕೊಡಾದ ಸುಮ್ಮದಾರ, ನಿಂದೇನು? ನಡಿ ಆ ಕಡೆ ನಡಿ.
ಸೌಕಾರ, ನಾ ಚಲೋ ಮಾಡ್ಬೇಕಂದ್ರ ನಾನು ಹೊಡ್ಯಾತೀನಿ, ನಿನ್ನ ಬಿಡುದಿಲ್ಲ ಸೌಕಾರ. ಏ ಬಿಡಲು, ನಾ ಚಲೋ ಮಾಡ್ಬೇಕಂದ್ರ ಮಕ್ಕಳು ನನಗೆ ಹೊಡೆದ್ರಿ.
ಏ ಮಗನ ಕೊಡಾದ ಸುಮ್ಮದಾರ ನಡಿಯ.
ಸೊ ಫ್ರೆಂಡ್ಸ್, ನೋಡಿದ್ರಿಲ್ರಿ ನನ್ನ ಪರಿಸ್ಥಿತಿ ಹಂಗಾಯ್ತು. ಟೈಮ್ ಗಾಂಡು ಅಂತಂದ್ರಿ ಈ ಗುಂಡೂರ್ ಏನ್ ಮಾಡ್ತಾನ್ರಿ, ನಮ್ಮ ಮಾವು ಎಲ್ಲ ಕಡೆನ ಹಳ್ಳ ಆಡಿಸ್ಬೇಕು ಮಾಡ್ದೆ, ಆದ್ರೆ ಅವ್ನು ಏನು ವರ್ಕೌಟ್ ಆಗ್ಲಿಲ್ಲ, ಎಲ್ಲ ಕುಡಿಸಿ ನನಗೆ ಒಕ್ಕರ್ಸ್ಕೊಂಡು ಹೋದು. ನನಗೆ ಈ ಜ್ಞಾನೋದಯ ಆಯ್ತ್ರಿ. ಸೊ ಫ್ರೆಂಡ್ಸ್, ನಾವು ಯಾರಿಗಾರಿ ಅನ್ಯಾಯ ಮಾಡಕ್ ಹೋದ್ರೆ ವಾಪಸ್ ನಮಗೆ ಅನ್ಯಾಯ ಆಕೈತಿ. ಇನ್ ಮ್ಯಾಲ ಯಾರಿಗೆ ಅನ್ಯಾಯ ಮಾಡಕ್ಕೆ ಹೋಗುಲ್ಲ, ನಮ್ಮ ಪುರ್ತಕ್ಕೆ ನಾವ್ ಇರ್ತೇವೆ, ಅವ್ರ ಪುರ್ತಕ್ಕೆ ಅವ್ರು ಇರ್ತಾರ. ನೋಡ್ರಿ, ನಿಮ್ಮನ್ನ ನಗ್ಸೋ ಸಂಬಂಧ ಈ ವಿಡಿಯೋದಾಗ ಕರೆ ಕರೆ ಬಡ್ಸ್ಕೊಂಡಿನಿ, ಮತ್ತೆ ಯಾಕೆ ತಡ ಮಾಡ್ತೀರಿ? ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ಟೈಮ್ ಹೊಸ ಹೊಸ ಐಡಿಯಾ ತೊಗೊಂಡ್ಬರ್ತೇವೆ. ನಿಮ್ಮ ಆಶೀರ್ವಾದ ಮ್ಯಾಲ ಇರಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.